ಏನೇನಾಯ್ತು ಇವತ್ತು? ನಿನ್ನೆ ಇವತ್ತು, ನಿನ್ನೆ ಏನಾಯ್ತು, ಇವತ್ತೇನಾಯ್ತು? CID police,
ನಿನ್ನೆ ನಿನ್ನೆ ಬಂದಿದ್ರು ಸರ್, ಏನೇನಾಯಿತು ಅಂತೆಲ್ಲ ಇದು ಮಾಡ್ಕೊಂಡು ಮತ್ತೆ.
CID.
ಹಾಂ, CID.
ಹ್ಮ್
ಇವತ್ತು ಬಂದು ಸ್ಟೇಟ್ಮೆಂಟ್ ತೊಗೊಂಡೋದ್ರು ಸರ್.
ಹ್ಮ್
ಎಷ್ಟೊತ್ತಿಗೆ ಬಂದ್ರಿ ನೀವು ಬೆಂಗಳೂರಿಂದ, ಯಾವ್ದ್ರಲ್ಲಿ ಬಂದ್ರಿ ಎಲ್ಲ ತೊಗೊಂಡೋದ್ರು ಸರ್ ಸ್ಟೇಟ್ಮೆಂಟೆಲ್ಲ.
ಹ್ಮ್ ಮತ್ತೇನಿತ್ತು? ಪೆನ್ ಡ್ರೈವ್ ಎಲ್ಲ ತೊಗೊಂಬಂದ್ರ?
ಹಾಂ, ಪೆನ್ ಡ್ರೈವು ಲ್ಯಾಪ್ಟಾಪ್ ಎಲ್ಲ ತೊಗೊಂಡೋದ್ರು ಸರ್.
ಲ್ಯಾಪ್ಟಾಪು? ಏನಿತ್ತು ಪೆನ್ ಡ್ರೈವ್ ಅಲ್ಲಿ? ಏನಿತ್ತು ಗೊತ್ತಾಯ್ತಾ ಲ್ಯಾಪ್ಟಾಪ್ ಅಲ್ಲಿ?
ಏನು ಅವ್ರು ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ, ಅವ್ರು ನೋಡಿಲ್ಲ ಅಂತ
ಏನ್ ಅನಿಸ್ತದೆ ತನಿಖೆ, ಪೊಲೀಸ್ CID ತನಿಖೆ?
ಸರ್. ನಮ್ಮ ಕಡೆ ನ್ಯಾಯ ಸಿಗುತ್ತೆ ಅಂತ ಒಂದು ಸ್ವಲ್ಪ ನಂಬಿಕೆ ಇದೆ ಸರ್, ಅಷ್ಟೇ ಸರ್, ಇನ್ನೇನಿಲ್ಲ
ಹೇಗೆ ನಂಬಿಕೆ ಬಂತು?
ಸರ್.
ಈ ಇನ್ಕ್ವೈರಿ ನಂಬಿಕೆ ಹೇಗೆ ಬಂತು ಅಂತ ಈ ಇನ್ಕ್ವೈರಿಯಿಂದ ಬರ್ತಾ ಇದೆಯಾ?
ಹಾಂ ಸರ್, ಹಾಂ, ಎನ್ಕ್ವೈರಿಯಿಂದ ಬರ್ತದೆ ಸರ್.
ಸರಿಯಾಗಿ ತನಿಖೆ ಆಗ್ತಾ ಇದೆಯಾ?
ಸರಿಯಾಗಿ ತನಿಖೆ ಆಗ್ತದೆ ಸರ್.
ಅಂದ್ರೆ ಆ ಪೆನ್ ಡ್ರೈವ್ ಬಗ್ಗೆ ನೀನು ಆತಂಕ ವ್ಯಕ್ತಪಡಿಸಿದ್ರಿ ನೀವು, ಪದ್ಮನಾಭ ಪೆನ್ ಡ್ರೈವ್ ಅಂತ ಹೇಳಿ.
ಅದು ನಮಗೆ ಗೊತ್ತಿಲ್ಲ ಸರ್ ಪೆನ್ ಡ್ರೈವ್ ಬಗ್ಗೆ.
ಹ್ಮ್
ಅದೆಲ್ಲ ಆ ಅಪ್ಪನ ಆಫೀಸ್ ವಿಷಯ ಏನಿದೆ ಅವರ
ಮೆಲ್ವಿನ್ ಲಿವಿಸ್ ಹಂದಿ ಸಾಕಾಣಿಕೆ ಮಾಡಿ ವರ್ಷಕ್ಕೆ 1 ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಆಫೀಸ್ ಏನಿದೆ ಅದು ಮಾತ್ರ ಇತ್ತು. ಅದರ ಪೆನ್ ಡ್ರೈವಲ್ಲಿ ಏನಿದೆ ನಮಗೆ ಗೊತ್ತಿಲ್ಲ ಸರ್.
ಹ್ಮ್ ಹ್ಮ್ ಆತ್ಮಹತ್ಯೆಗೆ ಪ್ರಮುಖ ಕಾರಣ?
ಸರ್, ನಮ್ಮ ತಂದೆದು ಏನೂ ತಪ್ಪಿಲ್ಲ.
ಹ್ಮ್
ಯಾರೋ 3 ಜನ ಅಧಿಕಾರಿಗಳು ಮಾಡಿದ್ದಕ್ಕೆ ನಮ್ಮ ತಂದೆ ಮೇಲೆ ಆಪದ ಹೊರ್ಸ್ಯಾರೆ. ಈಗ ನಮ್ಮ ತಂದೆ ಮಾಡಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಕ್ಕೆ ನಮಗೆ ನ್ಯಾಯ ಸಿಗ್ಬೇಕು ಸರ್. ಯಾರೋ ಮಾಡ್ಕೊಂಡಿದ್ದಕ್ಕೆ ನಮ್ಮ ತಂದೆ ಯಾಕೆ ಸೂಸೈಡ್ ಮಾಡ್ಕೊಬೇಕು ಸರ್? ನಮ್ಮ ತಂದೆ ಏನೂ ತಪ್ಪೇ ಮಾಡಿಲ್ಲ ಸರ್. ನಮಗೆ ನ್ಯಾಯ ಸಿಗ್ಬೇಕು ಸರ್.
ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿದೆ.
ಸರ್, ನಮ್ಮ ತಂದೆ 1 ರೂಪಾಯಿ ತಿಂದಿಲ್ಲ ಸರ್. ಸುಮ್ಮನೆ ನಮ್ಮ ತಂದೆ ಮೇಲೆ ಸರ್, ನಮ್ಮ ತಂದೆ 1 ರೂಪಾಯಿ ತಿಂದಿಲ್ಲ ಸರ್.
ಇಲ್ಲಿ ಹ್ಮ್ ಹ್ಮ್
ಸುಮ್ಮನೆ ಯಾಕೆ ನಮ್ಮ ತಂದೆ ಮೇಲೆ ಆ ಥರ ಅಪವಾದ ಹೊರಿಸ್ಬೇಕು ಸರ್?
ಹ್ಮ್
ನಮಗೆ ನಮ್ಮ ತಂದೆಗೆ ನ್ಯಾಯ ಸಿಗ್ಬೇಕು ಸರ್, ಸಾವಿಗೆ ಸರ್.
ಸಾವಿಗೆ.